ನಮ್ಮ ಅಪ್ಪಗ ನಾ ಜಾನಪದ ಹಾಡಲತ್ತೇಳಿ ಮಾತು ಕೊಟ್ಟಿನಿ.
ಏ ಮಾತು ಕೊಟ್ಟಿದ್ದೆ, ಕೈ ಮ್ಯಾಗ ಕೈ ಹಾಕಿ.
ಈಗ ಅಪ್ಪನ ಮಾತ ಮೀರಬೇಕಾಗಿಲ್ಲ,
ಹಾ ಅಪ್ಪ
ಈಗ ಅಣ್ಣಗಳ ಮಾತನ್ನು ಮೀರಬೇಕಾಗಿಲ್ಲ.
ಬಯಾರ, ನಿಮ್ ಪಪ್ಪ ನಮ್ಮ ಮಾತೆ ಮೀರ್ಯಾನಂದ್ರ ಇನ್ನ ನಿಮ್ಮ ಅಪ್ಪನ ಮಾತು ಮೀರೋದ್ ನಾವ್ ಎಟ್ಟೋತ?
ಏನಾಗದು?
ಬಯಾರ
ಅದಕ್ಕ ಅಣ್ಣನ ಬಳಗದವ್ರು ಏನಲ್ಲಕತ್ತಾರಂದ್ರ,
ಬಯಾರ, ನನ್ನ ಮಾತ ಕೇಳದಿತ್ತಂದ್ರ ನಿಮ್ ಪಪ್ಪನಾರ ಹಿಡ್ರಿ ಒಂದು, ಇಲ್ಲ ಅಣತಂಬ್ರ ಹಿಡ್ರಿ ಒಂದು. ನಾಳೆಗೆ ನಿಮ್ಗೆ ಹಬ್ಬಕ್ಕೆ ಕರ್ಲಾಕ್ ಬರೋರು ನಾವೇ ಅಣ್ತಬ್ರು.
ಹಾ
ನಿಮ್ ನಿಮ್ ಪಪ್ಪ ದಾರದ ಅಂಗಡಿ ಇರ್ತಾನ, ಅದು ಕರ್ಕೊಂಡ್ ಬರೋರು ನಾವೇ. ಹಾ ವಯಸ್ಸಾಗ್ಯದ ನಿಮ್ ಪಪ್ಪ ಕೊಟ್ಟಕಂದ್ರ ಅಂದೆ.
ಅಂದ್ರ ನೀವು ಹಬ್ಬಕ್ ಕರ್ಕೊಂಡ್ ಬರ್ಲಂದಂಗ ಆಯ್ತ್ ನಮಗ.
ಏ ಬರಲ್ಲ ನೀವು ಜಾನಪದ ಹಾಲಿಲ್ಲ ಅಂದ್ರೆ ನಾವು ಹಬ್ಬ ಕರ್ಕೊಂಡ್ ಬರೋದಿಲ್ಲ ಯಾಕ್ರಿ? ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಈಸ ದಿನ ಸಣ್ಣ ಕಿರತನ ಪ್ರಾಯಕ್ ಬಂದ ಮೇಲೆ ನಮ್ಮ ಅಪ್ಪನ ಮಾತು ಕೇಳ್ಕೋತ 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 ಬಂದೇನೆ.
ಯಾಕ್ರಿ? ಏ ಬಂದಿರಿ ಅಲ್ಲ,
ನಮ್ಮ ಅಪ್ಪನ ಬಾಳೆ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ,
ಹೆಂಗಾಗ್ಯದ್ರಿ ನಿಮ್ ಪಪ್ಪನ ಬಾಳೆ?
ಇವತ್ತ ಟೇಜ್ ಮೇಲೆ ನಾಳೆಗೆ ತೆಳಗ
ನಾವನಲ್ಲವ ಅದು. ಇವತ್ತು ಟೇಜ್ ಮ್ಯಾಗ ನಾಳೆಗಿ ತೆಳಗಂದ್ರಿ ಎಲ್ರಿ?
ತೆಳಗ ಗೋರ್ಯಾಗ.
ಹಾ ಹಾ ಕುಣ್ಯಾಗ.
ಅದಕ್ಕ ನಮ್ಮ ಅಪ್ಪನ ಆಯುಷ್ಯ ಬಾಳ ಇಲ್ಲ ಅಂದ್ರ ಈಗ ಅರವತ್ತ ಆಗೈತಿ, ಇನ್ನ ಫಿಫ್ಟಿ ಉಳ್ದೈತಿ.
ಎಲ್ ಯಾರತ್ತಾರ?
ಅದಕ್ಕ ನಮ್ಮ ಅಣ್ಣನ ಬಳಗದವರು ನನಗ ನಮ್ಮ ಅಣ್ಣನ ಬಳಗದವರು ಒಂದು ಚರಿಗೆ ನೀರ ಕೊಡ್ಬೇಕಾದ್ರ ಗಂಡ ಮನೆಯಿಂದ ತವ್ರ ಮನೆಗೆ ಕರ್ಕೋಬೇಕಾಗಿತ್ತಪ್ಪ ಅಂತಂದ್ರ ನಮ್ಮ ಅಣ್ಣನ ಬಳಗದವ್ರ ಮಾತು ಕೇಳ್ಬೇಕಾಗ್ಯದ.
ಹಾ ಹೌದು. ಏ ಅಣ್ಣತಮ್ಮರ ಮಾತು ಕೇಳಬೇಕಲ್ಲ ಬೈ, ಹಂಗ ಒಂದ್ ಒಗಿರತ್ತಿಲ್ಲ ಕಡೆಗೆ ಬಾಳು ಬೆಳಗೊಂದಿಲ್ಲ ಹಾಡ್ರಿ,
ಈಗ ಹಾಡುನು.
ಎದೆ ಹೇಳ್ತಾವ ಹುಳ.
ಮತ್ತೆ ನಮ್ಮ ಪಪ್ಪ ಏನು ಅಂದಲ್ಲ,
ಹೌದು.
ನಮ್ಮ ಪಪ್ಪ ಏನು ಅಂದಲ್ಲ ಮನ್ಯಾಗ ಮಮ್ಮಿಗೆ ಹೇಳೋನು.
ಹಾ ಹೇಳೋಣಲ್ಲ, ಹೋಲೇವ.
ಹೆಂಗ ಕೇಳು? ಪಟ್ಟಿ ಅಂಗಡಿ ಪಾರು ಎಟ್ಟಿದೆ ದಾರು, ಎಟ್ಟದರ ಪಾಡ ಚೋರು, ಈ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಅದಾವ ನೋಡ ಗುಟ್ಟಕ ಸ್ಟಾರು, ಊರನ ಬಾರ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತಲೆ ಲೂಜ್ ಆಗೈತಿ, ಅರ್ಧ ಬಿದ್ದಾರ ಬೇಷಾತೈತಿ, ತಲೆಯಾನ ಗುಂಗೊಕ್ಕೈತಿ, ನೀ ಕುಡಿಯೋ ಸಲುವಾಗಿ ಕುಡಿಯೋ ಸಲುವಾಗಿ ದುಡಿತಿ, ನೀ ದುಡದಷ್ಟ ಕುಡದ ಬರ್ತಿ, ಸುಮ್ಮ ಸುಮ್ಮ ಯಾಕ ಕುಡಿತಿ, ಅಂತಾದ ಏನಾಗೈತಿ, ನಿನಗ ಹೆಂಗೆಳಲಿ ನಿನಗ ಹೆಂಗೆಳಲಿ ನಿನಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ, ನಿನಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ.
ಹೌದು ಬಯಾರ, ಇದು ಬಾಳು ಬೆಳಗುಂದಿನ ಹಾಡಿದ್ರಿ.
ಹಾ
ಇನ್ನು ಪರ್ಸು ಕೋಲಂದೊಂದು ಹಾಡೈತಿ, ನಡು ಊರಾಗ ಕಡದರ ಕಡಿಲಿ. ಹೌದು, ಅದು ಪಿ ಕೆ ಬಾಸ್ ಬ್ರ್ಯಾಂಡ್ ಐತಿ, ಬ್ರ್ಯಾಂಡ. ಹೌದು, ನಡೂರಾಗ
ನೀನೇ ಹಾಡ್ತೀನಿ ನಾ.
ನಮ್ಗೆ ಹಾಡು ಬರೋದಿಲ್ರಿ. ಕಲ್ಮೇಶ್ ಮಾಸ್ತರ್ ಗತ್ಲೆ ಬರೇ ನಾವು ಹಿಂಗೆ ಮಾಡೋರು, ಹಾಡೋರು ಬೇರೆ.
ನಡುವೂರಾಗ ಕಡದಾರ ಕಡಿಲಿ ತರತಾನ ಬಿಡುದಿಲ್ಲ, ಬಿಟ್ಟಾರ ಜಾತಿ ಮಗ ಅಲ್ಲ, ನಾ ತಿಳಿದ ಟಾಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿನ್ನ ಮಗಳ ಗಂಡ ನಾನ.
ಯಾವ್ರದ ಮರಾನಿ?
ಬಾಯವ್ರ, ನನಗೊಂದು ಸಂಶಯ ಕಾಡ್ಲಾಕತ್ತದ್ರಿ.
ಹಾ ಏನೋ
ನಿನ್ನ ಮಗಳ ಗಂಡ ಒಬ್ರ ಇಬ್ರ, ಇವನು ಆತಿನತ್ತನ, ಮುದುಕು ಆತಿನತ್ತನ, ಯಾರಿಗ್ ಕರೆ ಹಿಡಿಯೋದೇವ? ನೀ ಯಾರಿಗ್ ಕೊಡ್ತೈತಿ? ಎಲ್ಲಾರಿಗ್ ಬಿಟ್ಟು ನನಗೆ ಕೊಡುವತ್ತಿನ.
ನಿನಗ್ ಕೊಡ್ಲಿ.
ಹಾ, ಯಾಕ್ರಿ? ಕಡಿ ಕಡಿ ಈ ಹಾ ಹೋಲೆ
ಇದು ಲಾಸ್ಟ್ ಹೆಂಗಪ್ಪ ಅಂತ ಕೇಳಿದ್ರ, ಕುರಬಾರ ಹುಡಗ ಹೊಡದಂಗ ಗುಡಗ ಎತ್ತೆ ವೈತನ ಗೆಳತಿ ಬಿಡುದಿಲ್ಲ ನಿನಗ.
ಹೆಂಗ್ರಿ?
ಕುರಬಾರ ಹುಡಗ ಹೊಡದಂಗ ಗುಡಗ ಎತ್ತೆ ವೈತನ ಗೆಳತಿ ಬಿಡುದಿಲ್ಲ ನಿನಗ.
ಸಾಕು ಬೈ, ಅಟ್ಟೆ ಊಟನಾಗ ಉಪ್ಪಿನಕಾಯಿ ಆಗ್ಬೇಕು.
ಊಟನಾಗ ಉಪ್ಪಿನಕಾಯಿ ಬೇಕು, ಊಟನೇ ಉಪ್ಪಿನಕಾಯಿ ಆಗಬಾರ್ದು.
ಹೌದು
ಮಾನವ ಜಾಲೋಮ
ಹೌದಾ?
ಶ್ರೇಷ್ಠದ ತಮ್ಮ, ಮಾನವ ಜಾಲೋಮ ಶ್ರೇಷ್ಠದ ತಮ್ಮ, ನುಡಿಯ ಗುರು ನಾಮ ಕಳೆಯುವುದು ಕರಮ, ನುಡಿಯ ಗುರು ನಾಮ ಕಳೆಯುವುದು ಕರಮ, ಗುರುವಿಗೆ ಆಗೋ ಗೋಲಾಮ. ಆ, ಆ, ಮಾನವ ಜಲಮ ಶ್ರೇಷ್ಠದ ತಮ್ಮ, ಮಾನವ ಜಲಮ ಶ್ರೇಷ್ಠದ ತಮ್ಮ, ನುಡಿಯ ಗುರು ನಾಮ ಕಳೆಯುವುದು ನುಡಿಯ ಗುರು ನಾಮ ಕಳೆಯುವುದು ಕರ್ಮ ಗುರುವಿಗೆ ಆಗೋ ಗೋಲ ಮಾ ಆ, ಆ. ಮಾನವ ಜಾಲೋ ಮಹಾ ಶ್ರೇಷ್ಠದೋ ತಮ್ಮ, ಮಾನವ ಜಾಲೋ ಮಹಾ ಶ್ರೇಷ್ಠದೋ ತಮ್ಮ. ನುಡಿಯ ಗುರು ನಾಮ ಕಳೆಯುವುದು ಕರ್ಮ, ನುಡಿಯ ಗುರು ನಾಮ ಕಳೆಯುವುದು ಕರ್ಮ, ಗುರುವಿಗೆ ಆಗೋ ಗೋಲಾಮ. ಆ, ಆ.
ಗುರುವಿನ ನಾಮ ಶ್ರೇಷ್ಠದೋ ತಮ್ಮ, ಗುರುವಿನ ಜಲಮ ಶ್ರೇಷ್ಠದೋ ತಮ್ಮ.
ಆಶಯ ಮಾಡೋದಾಕ ಎಲ್ಲ ನಿನಗ ಕ್ಷೇಮ. ಶಿವ ಹೇಳಿ ಕಾಳಶಾನ ನಿನಗೊಂದು ನೇಮ. ಆಶಯ ಮಾಡೋದಾಕ ಇಲ್ಲೋ ನಿನಗ ಕ್ಷೇಮ. ಶಿವ ಹೇಳಿ ಕಾಳಶಾನ ನಿನಗೊಂದು ನೇಮ. ಮರುವಿನೊಳಗ ಗುರುವಿನ ಮರೆತು ಕುಂತಿದಲ್ಲ ಹೋಮ. ಗುರುವೆಂದು ತಿಳಿಯೋ ನೀ ಮಹಿಮಾ. ಆ, ಆ. ಮಾನವ ಜಾಲೋಮ ಶ್ರೇಷ್ಠದೋ ತಮ್ಮ, ಮಾನವ ಜಾಲೋಮ ಶ್ರೇಷ್ಠದೋ ತಮ್ಮ. ನುಡಿಯ ಗುರುನ
ಮಾನವ ಶ್ರೇಷ್ಠದೋ ತಮ್ಮ, ಮಾನವ ಜನ್ಮ ಶ್ರೇಷ್ಠದೋ ತಮ್ಮ.
ಗುರು ಸೇವೆ ಮಾಡುವುದಕ್ಕ ಬೆಟ್ಟ ನಡೆಯ ಶರಮ. ಗುರುವಿನ ಮುಂದ ಹೋಗಿ ಹೂಡೋ ನೀ ಹೋಮ. ಗುರು ಸೇವೆ ಮಾಡುವುದಕ್ಕ ಬೆಟ್ಟ ನಡೆಯ ಶರಮ. ಗುರುವಿನ ಮುಂದ ಹೋಗಿ ಹೂಡೋ ನೀ ಹೋಮ. ದಾನ ಧರ್ಮ ಮಾಡಿದ ಗುರು ತೋರಿಸಿ ಮುಕ್ತಿಧಾಮ. ಭಕ್ತಿಗೆ ಒಲಿತೋ ಗುರು ಸೋಮ. ಮಾನವ ಜಾಲೋಮ ಶ್ರೇಷ್ಠದೋ ತಾಮ, ಮಾನವ ಜಾಲೋಮ ಶ್ರೇಷ್ಠದೋ ತಾಮ. ನುಡಿಯ
ಗುರುವಿಗೆ ಆಗೋ ಗುಲಾಮ. ಮಾನವ ಜನ್ಮ ಶ್ರೇಷ್ಠದೋ ತಮ್ಮ, ಮಾನವ ಜನ್ಮ ಶ್ರೇಷ್ಠದೋ ತಮ್ಮ.
ಮಹಾತ್ಮರ ಮೇಲೆ ನಿಮ್ಮದು ಇರಲಪ್ಪ ಪ್ರೇಮ. ಅಮಸಿದ್ಧ ತೀಳದಾನ ಗುರುವಿನ ಮಹಿಮ. ಮಹಾತ್ಮರ ಮೇಲೆ ನಿಮ್ಮದು ಇರಲಪ್ಪ ಪ್ರೇಮ. ಅಮಸಿದ್ಧ ತೀಳದಾನ ಗುರುವಿನ ಮಹಿಮ. ಹಗಲು ಇರುಳು ಗುರುವಿಗಾಗಿ ಸುಟ್ಟ ತನ್ನ ಚರ್ಮ. ರೋಮೆಲ್ಲ ನುಡಿತಾವ ಗುರು ಸೋಮ.
ಆ, ಆ. ಏನು
ನೋಡಿ.
ಮಾನವ ಜಲಮ ಶ್ರೇಷ್ಠದೋ ತಮ್ಮ, ಮಾನವ ಜಾಲೋಮ ಶ್ರೇಷ್ಠದೋ ತಮ್ಮ.
ತಮ್ಮ ಮಾನವ ಜಲಮ ಶ್ರೇಷ್ಠವೋ ತಮ್ಮ, ಮಾನವ ಜಲಮ ಶ್ರೇಷ್ಠವೋ ತಮ್ಮ.
ಕುರಗೋಟ ಮ್ಯಾಳಿನ ಹಾಡುಕಿ
ಹೌದು, ಬಹಳ ಬಿರ್ಸ.
ಬಾಳ ಬೆರಸೋ ತಮ್ಮ. ನಾ ಅಂತ ಬಂದವರಿಗೆ ಬಿಟ್ಟಿಲ್ಲೋ ಸುಮ್ಮ. ಕುರಗೋಟ ಮ್ಯಾಳಿನ ಹಾಡಕಿ ಬಾಳ ಬೆರಸೋ ತಮ್ಮ. ನಾ ಅಂತ ಬಂದವರಿಗೆ ಬಿಟ್ಟಿಲ್ಲೋ ಸುಮ್ಮ. ನನಗ ನಿನಗ ಕೊಡಸರ ಹಾಡಕ್ಕೆ ಎಟ್ಟು ಬಾಳ ಪ್ರೇಮ. ತಿಳಿಯಲಿ ಅಪ್ಪ ನಿಮದಾಮ. ಆ, ಆ, ಹಾಡೋದಲ್ಲಿ ಅವ ಮುಂದೆ ಇವರು ಮಗಳ ಮುಂದೆ ಏನೂ ಇಲ್ಲ.
ಹಾ, ಮನೆ ಬರೇ ಅವನ ಮುಂದೆ ಹವಾ ನಿಮ್ ಪಪ್ಪಂದು.
ನಮ್ಮ ಪಪ್ಪ ಇಲ್ಲಿ ಹೆಂಗ್ ಕುಣಿತಾನೋ ನೀ ಹೇಳಲ್ಲ.
ಹ್ಯಾಂಗ ಕುಣಿತಾನೆವ? ನಾ ಎತ್ತ ನಿತ್ತಂದ್ರ ನಾ ಅನ್ನಲ್ಲವ ನಿಮ್ ಪಪ್ಪ ಏನ್ ಅನ್ನೋದು. ಇರ್ಲಿ ಹೇಳು, ನಮ್ದೇ ಅದಲ್ಲ ಪಪ್ಪ.
ಏ ಅಮ್ಮ, ಹಂಗ ಮಾತಾಡಬಾರ್ದಪ್ಪ.
ಹಾ, ಇರ್ಲಿ ಹೋಲಿ.
ಮಾನವ ಜಾಲೋಮ ಶ್ರೇಷ್ಠದೋ ತಾಮ, ಮಾನವ ಜಾಲೋಮ ಶ್ರೇಷ್ಠದೋ ತಾಮ. ನುಡಿಯ ಗುರುನಾಮ ಕರೆಯುವುದು ಕರಮ, ನುಡಿಯ ಗುರುನಾಮ ಕರೆಯುವುದು ಕರಮ, ಗುರುವಿಗೆ ಆಗೋ ಗೋಲಾಮ. ಆ, ಆ, ಹಿಮ್ಮೇಳ ಮನುಷ್ಯ ಹೊಸ್ತಕ್ಕೆ ಬಂದವ್ರ ನಮ್ಮ ಮ್ಯಾಳಿಗೆ ಇವತ್ತ.
ಮಾನವ ಜನ್ಮ ಶ್ರೇಷ್ಠವೋ ತಮ್ಮ, ಮಾನವ ಜನ್ಮ ಶ್ರೇಷ್ಠವೋ ತಮ್ಮ.
ಸೋಲಾಪುರ ತಾಲೂಕ ನಮದು ಕುರಗೋಟ ಗ್ರಾಮ. ನಂದಿ ಬಸವೇಶ್ವರ ಹಿಡಿಯುವೆ ಚರಣ. ಸೋಲಾಪುರ ತಾಲೂಕ ನಮದು ಕುರಗೋಟ ಗ್ರಾಮ. ನಂದಿ ಬಸವೇಶ್ವರ ಹಾಕುವೆ ಪ್ರಣಾಮ. ಹನುಮಂತ ಮಾಸ್ತರ ಪದಗಳ ಬರಿತಾನ ಎಟ್ಟು ಗುರುವಿನ ಪ್ರೇಮ. ನಸರಿನ ಹಾಡಕ್ಕೆ ಕಾಯೇಮ.
ಹೌದು ಬಯಾರ, ನಮ್ಮ ಮ್ಯಾಲ ಕಾಯಂ ಇರುದೇ ಇದು.
ಹಾ
ಎಲಾಟಿ ಎಲಾಟಿ ನೀಲಾವಾಯಿಗತ್ಲೆ ಸಾಹಿತ್ಯನ ಹಾಡವ್ರೆ ನಾವು ಪಪ್ಪಾಜಿ. ಹೋಲೆ
ಮಾನವ ಜಾನೋಮ ಶ್ರೇಷ್ಠ ದೋತಾಮ, ಮಾನವ ಜಾಲೋಮ ಶ್ರೇಷ್ಠ ದೋತಾಮ.
ಮಾನವ ಜನ್ಮ ಶ್ರೇಷ್ಠದೋತ್ತಮ, ಮಾನವ ಜನ್ಮ ಶ್ರೇಷ್ಠದೋತ್ತಮ.
ಮಾನವ ಬೀರುವಣ್ಣ,
ದಾಟಿ.
ಈ ತರ ದಾಟಿ ಹಾಡಕ್ಕಿಂತ ಮುಂಚಿತವಾಗಿ ಇಲ್ಲಿ ನಮ್ಮ ಅಣ್ಣನ ಬಳಗದವ್ರು ಏನ್ ಅಲಕತ್ತಾರಪ್ಪ ಅಂತಂದ್ರ,
ಹಾ, ಯಾನಲ್ಲತ್ತಾರೇವಾ ನೀವು?
ತಂಗಿ ನಿಮ್ಮ ಅಪ್ಪನ ಸಂಗಟ ಕಾರ್ಯಕ್ರಮ ಕೊಟ್ಟಿದ್ದೇವ್ ಖರೆ, ನೀ ಜಾನಪದ ಹಾಡ್ತತೆ ಕೊಟ್ಟಿದೇವಿ, ಜಾನಪದ ಹಾಡಲ್ಗಿ ಅಂತಕ್ಕಂಥ ಮಾತನ್ನ ಅಣ್ಣನ ಬಳಗದವ್ರಲ್ಲಕತ್ತಾರ.
ಹೌದು ಬಯಾರ, ನಿಮ್ಮ ಅಣ್ಣನ ಬಳಗದವ್ರು ಏನ್ ಬಿಡ್ತಾರ ಗೊತ್ತೇನ್ರಿ?
ಯಾಕೋ ಏನು
ಪಟ್ಟಿ ಅಂಗಡಿ ಪಾರು ಒತ್ತಾಟ ಉಳಿಲಿ, ಅವ್ರು ಮಾಳು ನಿಪನಾಳ ಬಿಡ್ತಾರ್ರಿ.
ಹಾ ಏನು
ನಾ ಡ್ರೈವರ
ಏನು ತಾಳ್ಮೆಟ್ಟು ನಿಂದು?
ಅದು ಬೇಡ್ತಾರ್ರಿ ಅವ್ರು ಹುಡುಗರು.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮಪ್ಪಾಗ ನಾ ಜಾನಪದ ಹಾಡಲತ್ತೇಳಿ ಮಾತು ಕೊಟ್ಟಿನಿ.
ಹೌದು, ಏ ಮಾತು ಕೊಟ್ಟಿದ್ದೇವೆ ಕೈ ಮ್ಯಾಗ ಕೈ ಹಾಕಿ.
ಈಗ ಅಪ್ಪನ ಮಾತ ಮೀರಬೇಕಾಗಿಲ್ಲ,
ಹಾ ಅಪ್ಪ
ಈಗ ಅಣ್ಣಗಳ ಮಾತನ್ನು ಮೀರಬೇಕಾಗಿಲ್ಲ.
ಬಯಾರ, ನಿಮ್ ಪಪ್ಪ ನಮ್ಮ ಮಾತೆ ಮೀರ್ಯಾನಂದ್ರ ಇನ್ನ ನಿಮ್ಮ ಅಪ್ಪನ ಮಾತು ಮೀರೋದು ನಾವ್ ಎಟ್ಟೋತ?
ಏನಾಗದು?
ಬಯಾರ
ಅದಕ್ಕ ಅಣ್ಣನ ಬಳಗದವ್ರು ಏನಲ್ಲಕತ್ತಾರಂದ್ರ,
ಬಯಾರ ನನ್ನ ಮಾತ ಕೇಳದಿತ್ತಂದ್ರ ನಿಮ್ ಪಪ್ಪನಾರ ಹಿಡ್ರಿ ಒಂದು, ಇಲ್ಲ ಅಣ್ಣತಮ್ಮರ ಹಿಡ್ರಿ ಒಂದು. ನಾಳೆಗೆ ನಿಮ್ಗೆ ಹಬ್ಬಕ್ಕೆ ಕರ್ಲಾಕ್ ಬರೋವ್ರು ನಾವೇ ಅಣ್ತಬ್ರು.
ಹಾ
ನಿಮ್ ನಿಮ್ ಪಪ್ಪ ದಾರದ ಅಂಗಡಿ ಇರ್ತಾನ, ಅದು ಕರ್ಕೊಂಡ್ ಬರೋರು ನಾವೇ. ಹಾ, ವಯಸ್ಸಾಗ್ಯದ ನಿಮ್ ಪಪ್ಪ ಕೊಟ್ಟಕಂದ್ರ ಅಂದೆ.
ಅಂದ್ರ ನೀವು ಹಬ್ಬಕ್ ಕರ್ಕೊಂಡ್ ಬರ್ಲಂದಂಗ ಆಯ್ತ್ ನಮಗ.
ಏ ಬರಲ್ಲ ನೀವು ಜಾನಪದ ಹಾಲಿಲ್ಲ ಅಂದ್ರೆ ನಾವು ಹಬ್ಬ ಕರ್ಕೊಂಡ್ ಬರೋದಿಲ್ಲ ಯಾಕ್ರಿ? ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಈಸ ದಿನ ಸಣ್ಣಕ್ಕಿರತನ ಪ್ರಾಯಕ್ ಬಂದ ಮೇಲೆ ನಮ್ಮ ಅಪ್ಪನ ಮಾತು ಕೇಳ್ಕೋತ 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 ಬಂದೇನೆ.
ಯಾಕ್ರಿ? ಏ ಬಂದಿರಿ ಅಲ್ಲ,
ನಮ್ಮ ಅಪ್ಪನ ಬಾಳೆ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ,
ಹೆಂಗಾಗ್ಯದ್ರಿ ನಿಮ್ ಪಪ್ಪನ ಬಾಳೆ?
ಇವತ್ತ ಟೇಜ್ ಮೇಲೆ ನಾಳೆಗೆ ತೆಳಗ
ನಾವಲ್ಲವ ಅದು. ಇವತ್ತು ಟೇಜ್ ಮ್ಯಾಗ ನಾಳೆಗಿ ತೆಳಗಂದ್ರಿ ಎಲ್ರಿ?
ತೆಳಗ ಗೋರ್ಯಾಗ.
ಹಾ ಹಾ, ಕುಣ್ಯಾಗ.
ಅದಕ್ಕ ನಮ್ಮ ಅಪ್ಪನ ಆಯುಷ್ಯ ಬಾಳ ಇಲ್ಲ ಅಂದ್ರ ಈಗ ಅರವತ್ತ ಆಗೈತಿ, ಇನ್ನ ಫಿಫ್ಟಿ ಉಳ್ದೈತಿ.
ಎಲ್ ಯಾರತ್ತಾರ?
ಅದಕ್ಕ ನಮ್ಮ ಅಣ್ಣನ ಬಳಗದವರು ನನಗ ನಮ್ಮ ಅಣ್ಣನ ಬಳಗದವರು ಒಂದು ಚರಿಗೆ ನೀರ ಕೊಡ್ಬೇಕಾದ್ರ ಗಂಡ ಮನೆಯಿಂದ ತವ್ರ ಮನೆಗೆ ಕರ್ಕೋಬೇಕಾಗಿತ್ತಪ್ಪ ಅಂತಂದ್ರ ನಮ್ಮ ಅಣ್ಣನ ಬಳಗದವ್ರ ಮಾತು ಕೇಳ್ಬೇಕಾಗ್ಯದ.
ಹಾ ಹೌದು. ಏ ಅಣ್ಣತಮ್ಮರ ಮಾತು ಕೇಳಬೇಕಲ್ಲ ಬೈ, ಹಂಗ ಒಂದ್ ಒಗಿರತ್ತಿಲ್ಲ ಕಡೆಗೆ ಬಾಳು ಬೆಳಗೊಂದಿಲ್ಲ ಹಾಡ್ರಿ.
ಈಗ ಹಾಡೂನು ಮತ್ತೆ ನಮ್ಮ ಪಪ್ಪ ಏನು ಅಂದಲ್ಲ,
ಎದೆ ಹೇಳ್ತಾವ ಹುಳ. ಹೌದು.
ನಮ್ಮ ಪಪ್ಪ ಏನದ ಅಂದಲ್ಲ ಮನ್ಯಾಗ ಮಮ್ಮಿಗೆ ಹೇಳೋನು.
ಹಾ ಹೇಳೋಣಲ್ಲ, ಹೋಲಿವ.
ಹೆಂಗ ಕೇಳು? ಪಟ್ಟಿ ಅಂಗಡಿ ಪಾರು ಎಟ್ಟಿದೆ ದಾರು, ಎಟ್ಟದರ ಪಾಡ ಚೋರು, ಈ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಅದಾವ ನೋಡ ಗುಟ್ಟಕ ಸ್ಟಾರು, ಊರನ ದಾರ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತಲಿ ಲೂಜ್ ಆಗೈತಿ, ಅರ್ಧ ಬಿದ್ದಾರ ಬೇಷಾತೈತಿ, ತಲೆಯಾನ ಗುಂಗೊಕ್ಕೈತಿ, ನೀ ಕುಡಿಯೋ ಸಲುವಾಗಿ ಕುಡಿಯೋ ಸಲುವಾಗಿ ದುಡಿತಿ, ನೀ ದುಡದಷ್ಟ ಕುಡದ ಬರ್ತಿ, ಸುಮ್ಮ ಸುಮ್ಮ ಯಾಕ ಕುಡಿತಿ, ಅಂತಾದ ಏನಾಗೈತಿ, ನಿನಗ ಹೆಂಗೆಳಲಿ ನಿನಗ ಹೆಂಗೆಳಲಿ ನಿನಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ, ನಿನಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ.
ಹೌದು ಬಯಾರ, ಇದು ಬಾಳು ಬೆಳಗೊಂದಿನ ಹಾಡಿದ್ರಿ.
ಹಾ
ಇನ್ನು ಪರ್ಸು ಕೋಲಂದ್ರ ಒಂದು ಹಾಡೈತಿ, ನಡು ಊರಾಗ ಕಡದಾರ ಕಡಿಲಿ. ಹೌದು, ಅದು ಪಿ ಕೆ ಬಾಸ್ ಬ್ರ್ಯಾಂಡ್ ಐತಿ, ಬ್ರ್ಯಾಂಡ. ಹೌದು, ನಡೂರಾಗ
ನೀನೇ ಹಾಡತೀನಿ ನಾ.
ನಮಗ್ ಹಾಡು ಬರೋದಿಲ್ರಿ ಕಲ್ಮೇಶ್ ಮಾಸ್ತರ್ ಗತ್ಲೆ ಬರೇ ನಾವು ಹಿಂಗೆ ಮಾಡವ್ರು ಹಾಡೋರು ಬೇರೆ.
ನಡುವೂರಾಗ ಕಡದಾರ ಕಡಿಲಿ ತರತಾನ ಬಿಡುದಿಲ್ಲ, ಬಿಟ್ಟಾರ ಜಾತಿ ಮಗ ಅಲ್ಲ, ನಾ ತಿಳಿದಟ್ಟಾಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾರು ಅಂಜಿಕೆ ನನಗಿಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿನ್ನ ಮಗಳ ಗಂಡ ನಾನ.
ಯಾವ್ರದ ಮರಾನಿ?
ಬಾಯವ್ರ ನನಗೊಂದು ಸಮಸ್ಯೆ ಕಾಡ್ಲಾಕತ್ತದ್ರಿ.
ಹಾ, ಏನು
ನಿನ್ನ ಮಗಳ ಗಂಡ ಒಬ್ರ ಇಬ್ರ ಇವನು ಆತಿನತ್ತನ ಮುದುಕು ಆತಿನತ್ತನ, ಯಾರಿಗ್ ಕರೆ ಹಿಡಿಯೋದೇವ? ನೀ ಯಾರಿಗ್ ಕೊಡ್ತೈತಿ? ಎಲ್ಲಾರಿಗ್ ಬಿಟ್ಟು ನನಗೆ ಕೊಡುವತ್ತಿನ.
ನಿನಗ್ ಕೊಡ್ಲಿ?
ಹಾ, ಯಾಕ್ರಿ? ಕಡಿ ಕಡಿ ಈ ಹಾ ಹೋಲೆ
ಇದು ಲಾಸ್ಟ್ ಹೆಂಗಪ್ಪ ಅಂತ ಕೇಳಿದ್ರ, ಕುರಬಾರ ಹುಡಗ ಹೊಡದಂಗ ಗುಡಗ ಎತ್ತೆ
ಹೆಂಗ್ರಿ?
ಎತ್ತೆ ವೈತನ ಗೆಳತಿ ಬಿಡಲಿಲ್ಲ ನಿನಗ,
ಒಯ್ತನ ಗೆಳತಿ ಬಿಡಲಿಲ್ಲ ನಿನಗ. ಕುರಬಾರ ಹುಡಗ ಹೊಡದಂಗ ಗುಡಗ ಎತ್ತೆ ಒಯ್ತನ ಗೆಳತಿ ಬಿಡಲಿಲ್ಲ ನಿನಗ.
ಹೊಡೆದಂಗ ಗುಡುಗ ಎತ್ತೆ ವೈತನ ಗೆಳತಿ ಬಿಡಲಿಲ್ಲ ನಿನಗ.
ಸಾಕು ಬೈ, ಅಟ್ಟೆ ಊಟನಾಗ ಉಪ್ಪಿನಕಾಯಿ ಆಗ್ಬೇಕು.
ಊಟನಾಗ ಉಪ್ಪಿನಕಾಯಿ ಬೇಕು, ಊಟನೇ ಉಪ್ಪಿನಕಾಯಿ ಆಗಬಾರ್ದು.